ಈಗ ನಮ್ಗೆ ಪ್ರಾಜೆಕ್ಟ್ ಓಪನ್ ಆಗಿ ನಾವು ಐವತ್ತು ವರ್ಷ, ಈಗ ಅಕ್ಟೋಬರ್ ಎರಡಕ್ಕೆ ಐವತ್ತು ವರ್ಷ ಸುವರ್ಣ ಮಹೋತ್ಸವ ನಮ್ಮ ಸಚಿವರು ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತ ತುಂಬಾ ಖುಷಿ ಪಟ್ಟಿದ್ದಾರೆ, ಆಚರಣೆ ಮಾಡ್ಬೇಕು ಅಂತ. ಐವತ್ತು ವರ್ಷ ನಾವು ಕೆಲಸ ಮಾಡಿದ್ರು ನಮ್ಗೆ ಯಾವುದೇ ರೀತಿ ಕಾಯಂ ಇಲ್ಲ. ಕಾಯಂ ಕನಿಷ್ಠ ಕೂಲಿನೂ ಇಲ್ಲ, ಕಾಯಂ ಇರ್ಲಿ ಕನಿಷ್ಠ ಕೂಲಿನೂ ನಮಗೆ ಕೊಡ್ತಾ ಇಲ್ಲ. ನಾವು ಅಂದ್ರೆ ಯಾಕೆ ಸರ್ಕಾರಕ್ಕೆ ಕಣ್ ಕಾಣಿಸಲ್ಲ ಅಂತ.
ಇಂದು ಆಗಸ್ಟ್ ಇಪ್ಪತ್ತೊಂದು ಅಖಿಲ ಭಾರತ ಅಂಗನವಾಡಿ ನೌಕರರ ಸಂಘದ ಕರೆಯ ಮೇರೆಗೆ ಇಡೀ ದೇಶದಾದ್ಯಂತ blackday ಮತ್ತು ಅಥವಾ ಕರಾಳದಿನ, ಕಪ್ಪು ದಿನವನ್ನು ನಾವು ಇಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿತಾಲ್ಲೂಕು ಅಂಗನವಾಡಿ ನೌಕರರ ಸಂಘ ತಾಲ್ಲೂಕು ಸಮಿತಿ C I T U ಭಾಗವಾಗಿ ನಾವು ಇವತ್ತು ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯ ಮುಂದೆ ನಾವಿವತ್ತು ಕಪ್ಪು ದಿನವನ್ನು ಕಪ್ಪು ದಿನದ ಹೋರಾಟವನ್ನು ನಡೆಸಿ ಇವತ್ತು ನಾವು ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂತಹ ಅನ್ನಪೂರ್ಣಾ ದೇವಿಯವರಿಗೆ ನಮ್ಮದು ಮುಖ್ಯವಾದ ಹಲವು ಸಮಸ್ಯೆಗಳನ್ನು ಒಳಗೊಂಡಂತೆ ನಾವು ಹಲವಾರು ಸಮಸ್ಯೆಗಳನ್ನು ಸೇರಿಸಿ ಇವತ್ತು ನಮ್ಮ ಹೋರಾಟದ ಮನವಿಯನ್ನು ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಮುಖಾಂತರ ನಾವು ಇವತ್ತು ನಮ್ಮ ಕೇಂದ್ರ ಸಚಿವರಿಗೆ ನಾವು ತಲುಪಿಸ್ತಾ ಇದೀವಿ ಮತ್ತು ನಮ್ಮ ರಾಜ್ಯ ಸಚಿವರಿಗೆ ಮತ್ತು ಕೇಂದ್ರ ಸಚಿವರಿಗೆ ಇಡೀ ದೇಶದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಈ ಸಮಸ್ಯೆಗಳ ಭಾಗವಾಗಿ ಸಹಿ ಸಂಗ್ರಹವನ್ನು ನಡೆಸಿ ನಾವು ಈ ಎರಡು ಸರ್ಕಾರಕ್ಕೂ ಸಹ ನಾವು ನಾವು ಅಂಚೆ ಮೂಲಕ ನಾವು ನಮ್ಮ ಸಹಿ ಸಂಗ್ರಹವನ್ನು ಕಳಿಸಿ ನಮ್ಮ ಸಮಸ್ಯೆಗಳ ಸಮಸ್ಯೆಗಳನ್ನು ಬಗೆಹರಿಸಲು ಅವರಿಗೆ ಆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಇವತ್ತು ನಾವು ಹೋರಾಟವನ್ನು ನಡೆಸ್ತಾ ಇದೀವಿ.
ನಮ್ಮ ಬೇಡಿಕೆಗಳು: ಮುಖಚೆಹರೆ ಗುರುತಿಸುವಿಕೆ ಕಡ್ಡಾಯ ಎನ್ನುವುದನ್ನು ಕೈಬಿಡಬೇಕು. ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರಿಗೆ ಅವರ ಕೆಲಸದ ಸ್ಥಳದಲ್ಲಿ ಭದ್ರತೆ, ರಕ್ಷಣೆ ಕೊಡಬೇಕು. ಅಂಗನವಾಡಿ ನೌಕರರು ಹಾಗೂ ಸಹಾಯಕರ ಮೇಲೆ ದೂಷಣೆ ಮಾಡುವ, ಹಲ್ಲೆ ಮಾಡುವವರ ಮೇಲೆ ಕಾನೂನಾತ್ಮಕ ಕ್ರಮ ಆಗಬೇಕು. ವಿವಿಧ ಕಾರಣಗಳಿಗಾಗಿ ಹಲ್ಲೆಗೆ, ದಾಳಿಗೆ ಒಳಗಾದ ಅಂಗನವಾಡಿ ನೌಕರರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಪರಿಹಾರ ಕೊಡಬೇಕು. ಅಂಗನವಾಡಿ ಕೇಂದ್ರಗಳನ್ನು ಡಿಜಿಟಲೀಕರಣ ಮಾಡುವ ಮೊದಲು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೂ ಗುಣಮಟ್ಟದ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಅಥವಾ ಟ್ಯಾಬ್ ಒದಗಿಸಬೇಕು. A G plus five G ಸಂಪರ್ಕ ಇರುವ ಗುಣಮಟ್ಟದ ಮೊಬೈಲ್ಗಳನ್ನು ಒದಗಿಸಬೇಕು.
ಎಲ್ಲ ಅಂಗನವಾಡಿ ಕೇಂದ್ರಗಳಿಗೂ ಗುಣಮಟ್ಟದ ವೈಫೈ ಸಂಪರ್ಕ ಕಲಿಸ ಕಲ್ಪಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಆಧಾರ್ ಪರಿಶೀಲನೆ ಅಥವಾ ಮುಖಚೆಹರೆ ಗುರುತಿಸುವಿಕೆ ಪ್ರಕ್ರಿಯೆ ಹೊರತಾಗಿಯೂ ಎಲ್ಲ ಫಲಾನುಭವಿಗಳಿಗೂ ಪೂರಕ ಪೌಷ್ಟಿಕಾಂಶಗಳನ್ನು ಒದಗಿಸಬೇಕು. Poshan tracker app data manipulation ವಿಷಯಗಳ ಬಗ್ಗೆ ಚರ್ಚಿಸಲು ಕೂಡಲೇ ಅಂಗನವಾಡಿ ನೌಕರರ ಫೆಡರೇಷನ್ಗಳೊಂದಿಗೆ ತ್ರಿಪಕ್ಷೀಯ ಸಭೆ ಕರೆಯಬೇಕು. F R S ಅನುಷ್ಠಾನವನ್ನು ನಿಲ್ಲಿಸಲು ತಾವು ಕೂಡಲೇ ಮಧ್ಯಪ್ರವೇಶ ಮಾಡಬೇಕೆಂದು ನಾವು ತಮ್ಮಲ್ಲಿ ವಿನಂತಿಸುತ್ತೇವೆ.
ಈ ಸದರಿ ಮನವಿಯನ್ನ ನಮ್ಮ
ಅಲ್ಲ, ಈ ತರ.
ಮಾತಾಡ್ಲಿ ತಡಿ ಆಮೇಲೆ.
ಹಾ, ಅಲ್ಲ ಸರ್, ಮಾತಾಡಿ ಸರ್.
ಹಂಗೆ ನಮ್ಮ ಉಪನಿರ್ದೇಶಕರಿಗೆ ಆ, ಈ ತಕ್ಷಣದಲ್ಲಿ ಅವ್ರು ಕಳಿಸಿಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್.